ನಮಸ್ಕಾರ ಈ ಒಂದು ವಿಡಿಯೋದಲ್ಲಿ ನಾವು ಇವತ್ತು ಷರತ್ತುಬದ್ಧ ಕಾನೂನನ್ನು ನೋಡ್ತೀವಿ ವಿ ಆರ್ ಗೋಯಿಂಗ್ ಟು ಸಿ ದಿ ಕಂಡೀಷನಲ್ ಲೆಜಿಸ್ಲೇಷನ್ ಇನ್ ದಿಸ್ ವಿಡಿಯೋ ಕಂಡೀಷನಲ್ ಲೆಜಿಸ್ಲೇಷನ್ ಅಂತ ಹೇಳಿ ನಾವು ಇದಕ್ಕೆ ಷರತ್ತುಬದ್ಧ ಕಾನೂನು ಅಂತ ಹೇಳ್ಬೋದು ಈ ಕಂಡೀಷನಲ್ ಲೆಜಿಸ್ಲೇಷನ್ ಕೂಡ ಒಂದು ನಾವು ಅರ್ಥ ಮಾಡ್ಕೋಬೇಕು ಇದು ಡೆಲಿಗೇಟೆಡ್ ಲೆಜಿಸ್ಲೇಷನ್ನ ಒಂದು ಭಾಗ ಪ್ರತ್ಯಾಯೋಜಿತ ಕಾನೂನಿನ ಒಂದು ಭಾಗವೇ ಕಂಡೀಷ್ನಲ್ ಲೆಜಿಸ್ಲೇಷನ್ ಅದು ತುಂಬ ಸರಳವಾದ ಅರ್ಥದಲ್ಲಿ ನಾವು ಹೇಳುವುದಾದರೆ ಇಲ್ಲಿ ನಾವು ಕಾನೂನು ಪರಿಪೂರ್ಣವಾಗಿರ್ತದೆ ಪರಿಪೂರ್ಣ ಆದಂಥ ಕಾನೂನನ್ನು ಜಾರಿಗೆ ತರೋದಕ್ಕೋಸ್ಕರ ನಾವು ಕೆಲವೊಂದು ನಿಬಂಧನೆಗಳನ್ನು ನಿರ್ಬಂಧಗಳನ್ನು ಹಾಕ್ತೀವಿ ಆ ನಿರ್ಬಂಧಗಳು ಫುಲ್ಫಿಲ್ ಆದಾಗ ನಿಬಂಧನೆಗಳು ಫುಲ್ಫಿಲ್ ಆದಾಗ ಸರ್ಕಾರ ಆ ಕಾನೂನನ್ನು ಜಾರಿಗೆ ತರಬೇಕು ಇಷ್ಟೇ ಇದಕ್ಕೆ ನಾವು ಏನು ಹೇಳ್ತೀವಿ ಅಂತಂದರೆ ಕಂಡೀಷ್ನಲ್ ಲೆಜಿಸ್ಲೇಷನ್ ಅಥವಾ ಷರತ್ತುಬದ್ಧ ಕಾನೂನು ಅಂತ ಹೇಳ್ತೀವಿ ದಿಸ್ ಈಸ್ ಒನ್ ಆಫ್ ದ ಡೆಲಿಗೇಟೆಡ್ ಲೆಜಿಸ್ಲೇಷನ್ ಇಸ್ ಅ ಪಾರ್ಟ್ ಆಫ್ ಎ ಆರ್ ಒನ್ ಕೈಂಡ್ ಆಫ್ ಎ ಒನ್ ಫಾರ್ಮ್ ಆರ್ ಒನ್ ಕೈಂಡ್ ಆಫ್ ಎ ಡೆಲಿಗೇಟೆಡ್ ಲೆಜಿಸ್ಲೇಷನ್ ಕಂಡೀಷ್ನಲ್ ಲೆಜಿಸ್ಲೇಷನ್ ಈಸ್ ದ ಸ್ಟ್ಯಾಚ್ಯೂಟ್ ದಟ್ ಪ್ರೊವೈಡ್ಸ್ ಕಂಟ್ರೋಲ್ಸ್ That provides controls, but specifies that they are to go into effect only when the administrative authority fulfills the exi ex existence or conditions. Exigencies. It is not an exigency. We can we have to call it as exigency. Exigency or condition. Under that circumstances, we can. ಗೋ ಫರೆ ದೆನ್ ವಿ ಕೆನ್ ಕಾಲ್ ಇಟ್ ಆಸ್ ಎ ಕಂಡೀಷ್ನಲ್ ಲೆಜಿಸ್ಲೇಷನ್ ಅಂದರೆ ಯಾವುದೇ ಒಂದು ಕಾನೂನು ಅದು ಜಾರಿ ಆಗ್ತದೆ ಆದರೆ ಅದರ ಉಪಯೋಗ ಅದರ ಪ್ರಯೋಗ ನಾವು ಯಾವಾಗ ಮಾಡಬೇಕು ಅಂತಂದರೆ ಆ ರೀತಿಯಾದಂತಹ ಒಂದು ಸಂದರ್ಭ ಬಂದಾಗ ಎಕ್ಸಿಜೆನ್ಸಿ ಕಂಟಿಂಜೆನ್ಸಿ ವಿ ಕ್ಯಾನ್ ಆಲ್ಸೋ ಕಾಲ್ ಕಂಟಿಂಜೆನ್ಸಿ ಕಂಟಿಂಜೆನ್ಸಿ ಆ ಥರದ ಒಂದು ಪರಿಸ್ಥಿತಿ ಉದ್ಭವ ಆದಾಗ ಅಥವಾ ಸಂದರ್ಭ ಉದ್ಭವ ಆದಾಗ ಅಥವಾ ಅಂಥ ಷರತ್ತುಗಳು ಪೂರೈಸಲ್ಪಟ್ಟಾಗ ನಾವೇನು ಮಾಡ್ಬೋದು ಆ ಕಾನೂನನ್ನು ಜಾರಿಗೊಳಿಸ್ಬೋದು ಅದಕ್ಕೆ ನಾವೇನಂತೀವಿ ಅಂದರೆ ಕಂಡೀಷನಲ್ ಲೆಜಿಸ್ಲೇಷನ್ ಅಂತ ಹೇಳ್ತೀವಿ ಇನ್ ಕಂಡೀಷನಲ್ ಲೆಜಿಸ್ಲೇಷನ್ ದ ಸ್ಟ್ಯಾಚ್ಯೂಟ್ ಈಸ್ ಫುಲ್ ಆ್ಯಂಡ್ ಕಂಪ್ಲೀಟ್ ಸಿ ಹಿಯರ್ ದೆರ್ ಈಸ್ ನಥಿಂಗ್ ಟು ಆ್ಯಡ್ ಲೈಕ್ ರೂಲ್ಸ್ ರೆಗ್ಯುಲೇಷನ್ಸ್ ಆ್ಯಂಡ್ ಆಲ್ ದಟ್ ಇನ್ ನಾರ್ಮಲ್ ಡೆಲಿಗೇಟೆಡ್ ಲೆಜಿಸ್ಲೇಷನ್ ದ ಸ್ಕೆಲೆಟನ್ ಈಸ್ ಫಾರ್ಮ್ಡ್ ಬೈ ದಿ ಪೇರೆಂಟ್ ಆ್ಯಕ್ಟ್ ದಿ ಫ್ಲೆಷ್ ಆ್ಯಂಡ್ ಬ್ಲಡ್ ಈಸ್ ಪ್ರೊವೈಡೆಡ್ ಬೈ ದಿ Executive and the that is called the delegated legislation. Ilhagala, the the law is complete in itself. Only it has to be brought in force. To bring it in force, there are certain conditions. No legislative function is delegated here, delegated to the executive. The bringing into force of the act, the bringing into force of the act is only left to the discretion of the executive, to the discretion of the executive with conditions. ವೆನ್ ದೋಸ್ ಕಂಡೀಷನ್ಸ್ ಆರ್ ಫುಲ್ಫಿಲ್ಡ್ ಇಟ್ ಕ್ಯಾನ್ ಡೂ ಸೊ ಓನ್ಲಿ ವೆನ್ ಸಚ್ ಕಂಡೀಷನ್ ಈಸ್ ಫುಲ್ಫಿಲ್ಡ್ ಆರ್ ದ ಕಂಡಿನ್ಯನ್ಸಿ ಕಂಟಿನ್ಜೆನ್ಸಿ ಆಕರ್ಸ್ ಅಂತಹ ಒಂದು ಪರಿಸ್ಥಿತಿ ಉದ್ಭವ ಆದಾಗ ಅಥವಾ ಷರತ್ತುಗಳು ಪೂರೈಸಲ್ಪಟ್ಟಾಗ ಈ ಎರಡು ಸಂದರ್ಭಗಳಲ್ಲಿ ಆ ಕಾನೂನಿನ ಜಾರಿ ತರುವಂತಹ ಜವಾಬ್ದಾರಿ ಮಾತ್ರ ಅಲ್ಲಿ ಅಡ್ಮಿನಿಸ್ಟ್ರೇಷನ್ದಾಗಿರುತ್ತೆ ಅಥವಾ ಆಡಳಿತ ಘಟಕದ್ದಾಗಿರುತ್ತೆ ಅಂತಕ್ಕಂಥದ್ದನ್ನು ನೋಡ್ಬೋದು ಇಲ್ಲಿ ಓನ್ಲಿ Uh, bringing it into force—that is only the criteria here. This someone putng the American case, noora na American case, Field versus Clark and case, the statute empowered the president, president, to suspend the operation of the act. His act is to there is act is in force, but he has to suspend it under certain conditions. ಪರ್ಮಿಟಿಂಗ್ ದ ಫ್ರೀ ಇಂಪೋರ್ಟ್ ಆಫ್ ವೆನ್ ದ ಆಕ್ಟ್ ಈಸ್ ಸಸ್ಪೆಂಡೆಡ್ ಫ್ರೀ ಇಂಪೋರ್ಟ್ ಆಫ್ ಸರ್ಟನ್ ಪ್ರಾಡಕ್ಟ್ಸ್ ಆರ್ ಆನ್ ಬೀಯಿಂಗ್ ಸೆಟಿಸ್ಫೈಡ್ ದ ಡ್ಯೂಟಿ ಇಂಪೋಸ್ಡ್ ಆನ್ ಸಚ್ ಪ್ರೊಡಕ್ಟ್ಸ್ ಆರ್ ನಾಟ್ ವೇರ್ ಅನ್ರೀಸನೇಬಲ್ ವೆರ್ ಅನ್ರೀಸ್ನೆಬಲ್ ಸಿ ಆ ರೀತಿಯಾದಂತಹ ಒಂದು ಪರಿಸ್ಥಿತಿಯಲ್ಲಿ ಆಕ್ಟ್ ಅನ್ನ ಏನು ಮಾಡಬೇಕು ಸಸ್ಪೆಂಡ್ ಮಾಡಬೇಕು ಯಾವಾಗ ಫರ್ ದ ಪರ್ಮಿಟಿಂಗ್ ಫ್ರೀ ಇಂಪೋರ್ಟ್ ಆಫ್ ಸರ್ಟನ್ ಪ್ರೊಡಕ್ಟ್ಸ್ ಆನ್ ಬೀಯಿಂಗ್ ಸೆಟಿಸ್ಫೈಡ್ ದಟ್ ದ ಡ್ಯೂಟಿ ಇಸ್ ಇಂಪೋರ್ಡ್ ಆನ್ ಸಚ್ ಪ್ರೊಡಕ್ಟ್ಸ್ ವೇರ್ ಅನ್ರೀಜ್ನೆಬಲ್ ಅಂದರೆ ಅದರ ಮೇಲೆ ಹಾಕುವಂತಹ ಸುಂಕ ಅನ್ರೀಜನೇಬಲ್ ಅಂಥೇಳಿ ಆಗದಂತಹ ಸಂದರ್ಭದಲ್ಲಿ ಆ ಕಾನೂನನ್ನು ನಾವ್ ಏನು ಮಾಡಬೇಕು ಸಸ್ಪೆಂಡ್ ಮಾಡಬೇಕು ಅಂತ ಹೇಳಿದ್ದಾರೆ ಹಿಯರ್ ಸುಪ್ರೀಂ ಕೋರ್ಟ್ ಹೆಲ್ಡ್ ದ ಆಕ್ಟ್ ಆ್ಯಸ್ ವ್ಯಾಲಿಡ್ ದಕ್ಟ್ ಆ್ಯಸ್ ವ್ಯಾಲಿಡ್ ಆನ್ ದ ಗ್ರೌಂಡ್ ದಟ್ ದ ಆಕ್ಟ್ ವಾಸ್ ಕಂಪ್ಲೀಟ್ ದೆರ್ ಈಸ್ ನೋ ಇನ್ಕಂಪ್ಲೀಟ್ ಕ್ಯಾರೆಕ್ಟ್ರಿಸ್ಟಿಕ್ ಆಫ್ ದ ಆಕ್ಟ್ ಆ್ಯಂಡ್ ದ ಪ್ರೆಸಿಡೆಂಟ್ ಈಸ್ ಓನ್ಲಿ ಅನ್ ಎಜೆಂಟ್ ಹಿ ಇಸ್ ವರ್ಕಿಂಗ್ ಆಸ್ ಅನ್ ಏಜೆಂಟ್ ಐದರ್ ಟು ಆಪರೇಟ್ ದ ಲಾ ಆರ್ ನಾಟ್ ಟು ಆಪರೇಟ್ ದ ಲಾ ಏಜೆಂಟ್ ಟು ಅಸರ್ಟೈನ್ ಆ್ಯಂಡ್ ಡಿಕ್ಲೇರ್ ದಟ್ ದ ಕಂಟಿನ್ಯನ್ಸಿ ಅಪ್ ಆನ್ ಹುಚ್ ದ ಕಾಂಗ್ರೆಸ್ ವಾಂಟೆಡ್ ಟು ಆಕ್ಟ್ ವಾಂಟೆಡ್ ದ ಆಕ್ಟ್ ಟು ಬಿ ಇಂಪೋಸ್ ಕಾಂಗ್ರೆಸ್ನ ಉದ್ದೇಶನಿತ್ತು ಯಾವ ಸಂದರ್ಭದಲ್ಲಿ ಈ ಕಾನೂನನ್ನು ಉಪಯೋಗ ಮಾಡಬೇಕು ಅನ್ನುವ ಒಂದು ನಿರ್ಬಂಧವನ್ನು ಅಧ್ಯಕ್ಷರಿಗೆ ವಹಿಸಿದ್ರು ಆ ವಹಿಸಿದಂತಹ ಸಂದರ್ಭದಲ್ಲಿ ಆ ಅಧ್ಯಕ್ಷನಲ್ಲಿ ಕಾಂಗ್ರೆಸ್ ಅಂದ್ರೆ ಸಂಸತ್ತು ಬೇರೆ ಅರ್ಥ ಮಾಡ್ಕೋಬಾರ್ದು ಕಾಂಗ್ರೆಸ್ ಅಂದ್ರೆ ಸಂಸತ್ತು ಸಂಸತ್ತು ಆ ರೀತಿಯ ಅರ್ಥದಲ್ಲಿ ಕಾನೂನು ಜಾರಿಗೊಳಿಸಿತ್ತು ಅವರು ಆ ರೀತಿಯ ಪ್ರಸಂಗ ಪ್ರಸಂಗ ಬಂದಾಗ ಯಾವ ಪ್ರಸಂಗ ಸಿ ಫ್ರೀ ಇಂಪೋರ್ಟ್ ಅನ್ರೀಸನೇಬಲ್ ಟ್ಯಾಕ್ಸಿಸ್ ಹಾಕ್ದಂತಹ ಸಂದರ್ಭದಲ್ಲಿ ಅಂತಹ ಸಂದರ್ಭದಲ್ಲಿ ನಾವೇನು ಮಾಡಬೇಕು ಆ್ಯಕ್ಟನ್ನು ಸಸ್ಪೆಂಡ್ ಮಾಡಬೇಕು ಅನ್ನೋದನ್ನು ನಾವು ಈ ಪ್ರಕರಣದಲ್ಲಿ నోడ్తీ ముందు నోడో ఎంపీ హైకోర్ట్ బార్ అసోసేషన్ వర్సస్ యూనియన్ ఆఫ్ ఇండియా ఇది భారత ప్రకణ భారతదేశ ఎంపీ రిఆర్గనైజేషన్ ఆక్ట్ టూ థౌసండ్ హ్యాడ్ ఎంపవర్డ్ ద స్టేట్ గవర్నమెంట్ ద పవర్ ఆఫ్ ఎబాలిషింగ్ ద అడమినిస్ట్రేటవ్ ట్రైబ్యునల్ నోడి మధ్యప్రదేశ్ రాజ్య ఈ కనుకాంతరూర్ ನ್ಯಾಯಮಂಡಳಿ ಆಡಳಿತ ನ್ಯಾಯಮಂಡಳಿಯನ್ನು ರದ್ದುಗೊಳಿಸುವ ಅಧಿಕಾರವನ್ನು ರಾಜ್ಯ ಸರ್ಕಾರಕ್ಕೆ ಕೊಟ್ಟಿತ್ತು ಅದು ಯಾವ ಸಂದರ್ಭದಲ್ಲಿ ರದ್ದುಗೊಳಿಸಬೇಕಂತಕ್ಕಂಥ ಒಂದು ಏನು ನಿರ್ಬಂಧಗಳನ್ನು ಹಾಕಿ ಆ ರೀತಿಯಾದಂಥ ಅಧಿಕಾರವನ್ನು ಕೊಟ್ಟಿತ್ತು ದಿಸ್ ಪ್ರೊವಿಜನ್ ವಾಸ್ ಕ್ವಶನ್ಡ್ ಆಸ್ ಎಕ್ಸೆಸಿವ್ ಡೆಲಿಗೇಷನ್ ನೋಡಿ ಇದು ಅತಿ ಹೆಚ್ಚಾದಂತಹ ಒಂದು ಅಧಿಕಾರ ಶಾಸನದ ಅಧಿಕಾರವನ್ನು ನೀವು ಕೊಟ್ಟಿದ್ದೀರಿ ಅಂತೇಳಿ ನ್ಯಾಯಾಲಯದಲ್ಲಿ ಇದನ್ನು ಪ್ರಶ್ನಿಸಲಾಯಿತು ಆದರೆ ಸುಪ್ರೀಂ ಕೋರ್ಟ್ ಇದಕ್ಕೆ ಒಪ್ಪಲಿಲ್ಲ The Supreme Court held that the Act of 2000 enacted by Parliament was full and complete was full and complete but what was left is when and whether the tribunal is to be abolished under what was left to the executive was only to decide whether to continue with the administrative tribunal or not. ಆ ನಿರ್ಧಾರ ಮಾಡುವ ಅಧಿಕಾರವನ್ನು ಮಾತ್ರ ಏನು ಮಾಡಿತ್ತಲ್ಲಿ ಸರ್ಕಾರಕ್ಕೆ ಕೊಡಲಾಗಿತ್ತು ಹೆನ್ಸ್ ದ ಆ್ಯಕ್ಟ್ ಈಸ್ ಹೆಡ್ ವ್ಯಾಲಿಡ್ ಯಾವ ಸಂದರ್ಭದಲ್ಲಿ ನೀವು ಆಡಳಿತ ಮಂಡಳಿಯನ್ನು ನೀವು ರದ್ದುಗೊಳಿಸಬೇಕು ಅನ್ನುವಂತಹ ಒಂದು ಕಂಡೀಷನ್ ಮೇಲೆ ಕಾನೂನನ್ನು ಇಲ್ಲಿ ಕೊಟ್ಟಿರೋದ್ರಿಂದ ಕಾನೂನ್ ಇಸ್ ದ ಲಾ ಇಸ್ ಕಂಪ್ಲೀಟ್ ದ ಲಾ ಇಸ್ ಅಥವಾ ಅಧಿನಿಯಮ ಅದು ಸಂಪೂರ್ಣವಾಗಿದೆ ಆದರೆ ಇಲ್ಲಿ ರದ್ದುಗೊಳಿಸುವಂತಹ ಪ್ರಕ್ರಿಯೆ ಇದೆಯಲ್ಲ ಅದನ್ನು ಷರತ್ತಿನೊಂದಿಗೆ ನೀವು ಯಾವಾಗ ರದ್ದುಗೊಳಿಸಬೇಕು ಅಂತ ಹೇಳಿತ್ತು ಅದನ್ನು ಮಾಡುವಂಥ ಜವಾಬ್ದಾರಿ ಯಾರಿಗಿದೆ ಸರ್ಕಾರಕ್ಕಿದೆ ಅಂತಕ್ಕಂಥದ್ದನ್ನು ನಾವು ಈ ಪ್ರಕರಣದಲ್ಲಿ ನೋಡ್ಬೋದಾಗಿದೆ ದೇರ್ ಫೋರ್ ನೌ ವಿ ಕ್ಯಾನ್ ಅಂಡರ್ಸ್ಟ್ಯಾಂಡ್ ದ ಡಿಸ್ಟಿಂಕ್ಷನ್ ಬಿಟ್ವೀನ್ ಎ ಡೆಲಿಗೇಟೆಡ್ ಲೆಜಿಸ್ಲೇಷನ್ ಆ್ಯಂಡ್ ದಿ ಕಂಡೀಷನಲ್ ಲೆಜಿಸ್ಲೇಷನ್ ಡಿಸ್ಟಿಂಕ್ಷನ್ ಬಿಟ್ವೀನ್ ದ ಡೆಲಿಗೇಟೆಡ್ ಲೆಜಿಸ್ಲೇಷನ್ ಆ್ಯಂಡ್ ದ ಕಂಡೀಷನಲ್ ಲೆಜಿಸ್ಲೇಷನ್ ವ್ಯತ್ಯಾಸ ಏನು ಫಸ್ಟ್ ಆಫ್ ಆಲ್ ದ ಕಂಡೀಷನಲ್ ಲೆಜಿಸ್ಲೇಷನ್ ಈಸ್ ಆಲ್ಸೋ ಎ ಡೆಲಿಗೇಟೆಡ್ ಲೆಜಿಸ್ಲೇಷನ್ ಇಸ್ ಆಲ್ಸೋ ಎ ಅದು ಡೆಲಿಗೇಟೆಡ್ ಲೆಜಿಸ್ಲೇಷನ್ನ ಒಂದು ಭಾಗ ಪ್ರತ್ಯಯೋಜಿತ ಕಾನೂನಿನ ಒಂದು ಭಾಗ ಆದರೆ ಇದರಲ್ಲಿ ಕೆಲವೊಂದು ಏನು ಮಾಡಿರ್ತೀವಿ ನಾವು ಅಂತಂದ್ರೆ ಅಹ್ ಕೊಟ್ಟಿರ್ತೀವಿ ಈ ಈ ಪ್ರಕರಣದಲ್ಲಿ ನಾವು ಏನು ಮಾಡಿದೀವಿ ಕೆಲವೊಂದು ಡಿಸ್ಕ್ರಿಷನ್ ಕೊಟ್ಟಿರ್ತೀವಿ ಅವರಿಗೆ ಅಧಿಕಾರವನ್ನು ಕೊಟ್ಟಿರ್ತೀವಿ ಅಧಿಕಾರ ಈ ಅಧಿಕಾರ ಏನು ಆ ಕಾನೂನನ್ನು ಯಾವಾಗ ಜಾರಿಗೊಳಿಸ್ಬೇಕು ಯಾವಾಗ ಜಾರಿಗೊಳಿಸಬಾರ್ದು ಅಂತಕ್ಕಂತಹ ಒಂದು ಡಿಸ್ಕ್ರಿಷನರಿ ಪವರ್ ಅನ್ನು ನಾವು ಅವ್ರಿಗೆ ಕೊಟ್ಟಿರ್ತೀವಿ ಅಂತಕ್ಕಂಥದ್ದನ್ನ ಇಲ್ಲಿ ನೋಡ್ಬೋದು ಇನ್ ಕಂಡೀಷನಲ್ ಲೆಜಿಸ್ಲೇಷನ್ ದ ಅಡ್ಮಿನಿಸ್ಟ್ರೇಟಿವ್ ಅಥಾರಿಟಿ ಹ್ಯಾಸ್ ಟು ಅಪ್ಲೈ ಅಪ್ಲೈ ಫ್ಯಾಕ್ಟ್ ಫೈಂಡಿಂಗ್ ಎನ್ಕ್ವೈರಿ ನೋಡಿ ಪರಿಸ್ಥಿತಿಯನ್ನು ಸರಿಯಾಗಿ ಏನು ಮಾಡಬೇಕು ತಿಳ್ಕೊಳ್ಬೇಕು ತಿಳ್ಕೊಂಡ ನಂತರ ಕಾನೂನಲ್ಲಿ ಇರ್ತಕ್ಕಂಥ ಷರತ್ತುಗಳು ಅಲ್ಲಿ ಅನ್ವಯ ಆಗುತ್ತೆ ಅಂತಕ್ಕಂಥದ್ದು ನೋಡ್ಬೇಕು ಅನ್ವಯ ಆದರೆ ಅದನ್ನು ಜಾರಿಗೆ ತರಬೇಕು ಅಂದ್ರೆ ಆ ಕಾನೂನು ಜಾರಿಗೆ ತರಬಾರ್ದು ಅಷ್ಟೇ ದೆನ್ ಅಪ್ಲೈ ಇಟ್ಸ್ ಡಿಸಿಷನ್ ಟು ಆಪ್ರೇಟ್ ದ ಕಂಡೀಷನ್ ಇನ್ ವಿಶೇಷ್ ಹೇಳಿದಂತಹ ಕಂಡೀಷನ್ನ ಸರಿ ಅದಕ್ಕೆ ಹೊಂದಿಕೊಳ್ಳುತ್ತೆ ಅನ್ನೋದನ್ನು ನಾವೇನು ಮಾಡ್ಬೋದು ಇಲ್ಲಿ ಆ ರೀತಿಯಾದ ಸಂದರ್ಭದಲ್ಲಿ ಕಾನೂನನ್ನು ಜಾರಿಗೊಳಿಸ್ಬೋದು ಫಾರ್ ಎಕ್ಸಾಂಪಲ್ ನೀವು ಇತ್ತೀಚಿನ ಉದಾಹರಣೆಗಳನ್ನು ಹೇಳಬೇಕು ಅಂತಂದರೆ ಒಂದು ಸಣ್ಣ ಉದಾಹರಣೆ ಹೇಳುವುದಾದರೆ ರಾಜ್ ಜಿಲ್ಲೆಯಲ್ಲಿ ಕೋವಿಡ್ ಪಾಸಿಟಿವ್ ಪ್ರಕರಣಗಳು ಹೆಚ್ಚಾದ ಸಂದರ್ಭದಲ್ಲಿ ಲಾಕ್ಡೌನ್ ಜಾರಿ ಮಾಡುವ ಅಧಿಕಾರವನ್ನು ಜಿಲ್ಲಾಧಿಕಾರಿಗೆ ಕೊಡಲಾಗಿದೆ ಅಂದ್ರೆ ಇಲ್ಲಿ ಜಿಲ್ಲಾಧಿಕಾರಿ ಇಡೀ ಯಾವಾಗಲೂ ಲಾಕ್ಡೌನ್ ಮಾಡುವುದಲ್ಲ ಕೋವಿಡಿನ ಪಾಸಿಟಿವ್ ಸಂಖ್ಯೆಗಳು ಜಾಸ್ತಿ ಆದಾಗ ಮಾತ್ರ ಲಾಕ್ಡೌನ್ ಮಾಡೋದಕ್ಕೆ ಅವ್ರಿಗೆ ಅಧಿಕಾರ ಇದೆ ಅಂತಹ ಒಂದು ಷರತ್ತು ಪೂರ್ಣ ಆದಾಗ ಮಾತ್ರ ಅವರು ಆ ಕಾನೂನನ್ನು ಜಾರಿಗೊಳಿಸಬಹುದು ಇಲ್ಲಾಂದ್ರೆ ಜಾರಿಗೊಳಿಸ ಕಾನೂನು ಅದರ ದೃಷ್ಟಿಯಲ್ಲಿ ಪೂರ್ಣ ಇದೆ ಅಲ್ಲಿ ಮತ್ತೆ ರೂಲ್ಸ್ ರೆಗ್ಯುಲೇಷನ್ ಮಾಡೋ ಅವಶ್ಯಕತೆ ಇಲ್ಲ ಅದನ್ನ ಜಾರಿಗೊಳಿಸ್ಬೇಕಾ ಜಾರಿಗೊಳಿಸಬಾರ್ದಾ ಅಂತಕ್ಕಂಥದ್ದು ಈಗ ದೆನ್ ಸಿ ಆರ್ ಪಿ ಸಿ ಒನ್ ಫಾರ್ಟಿ ಫೋರ್ ಇಸ್ ಆಲ್ಸೋ ಲೈಕ್ ದಟ್ ವೆನ್ ದರ್ ಇಸ್ ದ ಕ್ವೆಶನ್ ಆಫ್ ಲಾ ಆ್ಯಂಡ್ ಆರ್ಡರ್ ದೆನ್ ಸಿ ಆರ್ ಪಿ ಸಿ ಒನ್ ಫಾರ್ಟಿ ಫೋರ್ ವಿಲ್ ಕಮ್ ಇನ್ ಟು ಪಿಚ್ಚರ್ ದ ಡಿಸ್ಕ್ರಿಷನ್ ವಿವೇಚನೆ ಏನಿದೆಯಲ್ಲ ಆ ವಿವೇಚನೆ ಅಲ್ಲಿ ಮ್ಯಾಜಿಸ್ಟ್ರೇಟಿಗೆ ಬಿಟ್ಟಂಥದ್ದು ಲಾ ಆ್ಯಂಡ್ ಆರ್ಡರ್ನ ಅರ್ಥ ಮಾಡಿಕೊಂಡು ಆವತ್ತಿನ ದಿವಸ ಅವ್ರು ಒನ್ ಫಾರ್ಟಿ ಫೋರ್ ಜಾರಿಗೆ ತರ್ತಾರೆ ಇವೆಲ್ಲ ನಾವೇನು ಹೇಳ್ಬೋದು ಈ ಶರತ್ ಬುದ್ಧ ಕಾನೂನಿಗೆ ಉದಾಹರಣೆಗಳು ಅಂಥೇಳಿ ಹೇಳ್ಬೋದಾಗಿದೆ ಈ ರೀತಿಯಾದಂತಹ ಶರತ್ ಬುದ್ಧ ಕಾನೂನಿನ ಮೇಲೆ ನಿಮಗೆ ಲಘು ಟಿಪ್ಪಣಿ ಬರೀಲಿಕ್ಕೆ ಶಾರ್ಟ್ ನೋಟ್ ಬರೀಲಿಕ್ಕೆ ಕೇಳುವಂತಹ ಒಂದು ಅವಕಾಶ ಇರುವುದರಿಂದ ತಾವು ದಯವಿಟ್ಟು ಇದರಲ್ಲಿ ಹೇಳಿದಂತಹ ಎರಡು ಕೇಸ್ಗಳನ್ನು ಮತ್ತು ಈ ಒಂದು ಕಾನ್ಸೆಪ್ಟನ್ನು ನೀವು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೊಂಡು ಈ ಶಾರ್ಟ್ ನೋಟ್ನ ಬರಿಬೋದು ಅಂತಕ್ಕಂಥ ಮಾತನ್ನು ನಿಮಗೆ ಹೇಳ್ತಾ ಮತ್ತೊಂದು ಸಲ ಈ ವಿಡಿಯೋಗಳನ್ನು ನಾನು ಮಾಡ್ತಾ ಇರೋದು ಅತಿ ಮುಖ್ಯವಾಗಿ ಕನ್ನಡ ಮಾಧ್ಯಮದ ಕಾನೂನು ಓದುವ ವಿದ್ಯಾರ್ಥಿಗಳ ಅನುಕೂಲ ಆಗಿ ಅನ್ ಅನುಕೂಲಕ್ಕಾಗಿ ಅಂತಕ್ಕಂಥದ್ದನ್ನು ನಿಮಗೆ ಹೇಳ್ತಾ ಈ ಏನು ನಾನು ಮಾಡಿರುವಂತಹ ಈ ವಿಡಿಯೋಗಳಿದ್ದಾವೆ ದಯವಿಟ್ಟು ಇವನ್ನ ಹೆಚ್ಚು ಹೆಚ್ಚು ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ನೀವು ತಲುಪಿಸುವಂತಹ ಪ್ರಯತ್ನವನ್ನು ಮಾಡ್ತೀರಿ ಅಂತಕ್ಕಂತಹ ಒಂದು ಭಾವನೆಯಿಂದ ನಿಮಗೆ ಆ ಒಂದು ವಿನಂತಿಯನ್ನು ಮಾಡ್ತಾ ಇವತ್ತಿನ ಈ ಕ್ಲಾಸನ್ನು ಇಲ್ಲಿಗೆ ಮುಗಿಸ್ತೀನಿ ನಮಸ್ಕಾರ